ಪುಸ್ತಕ ಖರೀದಿಗೆ ಮತ್ತು ಬರಹಗಾರರಿಗೆ ಸರ್ಕಾರದ ಈ ಖರೀದಿ ಯೋಜನೆಯಿಂದ ಆಶ್ರಯ ಯಾಕೆ ಬೇಕು? ಅವರೇ ನೇರವಾಗಿ ಜನರಿಗೆ ಮಾರಾಟ ಮಾಡಿ ಜನಪ್ರಿಯತೆ ಅಥವಾ ಮಾರಾಟ ವ್ಯವಸ್ಥೆನ ಬಲಪಡಿಸ್ಕೊಳ್ಳೋಕೆ ಯಾಕೆ ಆಗ್ತಾಯಿಲ್ಲ?
ಇದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಒಂದು, ಜನದಕ್ಕೆಲ್ಲೇ ಓದುವ ಆಸಕ್ತಿ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು ಒಂದು. ಎರಡನೆಯದು, ಜನಿಗೆ ಬೇಕಾದ ಪುಸ್ತಕಗಳನ್ನ ನಾವು ಬರೀತಾ ಇಲ್ಲ. ಈಗ ಉದಾಹರಣೆಗೆ, ಈಗ ಒಳ್ಳೆಯ ಸಾಹಿತಿಗಳ ಪುಸ್ತಕಗಳಿದ್ದಾವೆ. ಈಗ ಭೈರಪ್ಪನವರ ಪುಸ್ತಕಗಳು ಅದು ಪ್ರಿಂಟ್ ಆದಕ್ಕೆ ಒಂದು ವಾರಕ್ಕೇ ಇರೋದೇ ಇಲ್ಲ. ಹಾಗೆ ನಾವು ಪ್ರಕಾಶನ ಮಾಡ್ತಕ್ಕಂಥವ್ರು, ಲೇಖಕರು ಕೂಡ ಜನಸಾಮಾನ್ಯರಿಗೆ ಏನನ್ನು ಕೊಡಬೇಕು, ಅವರ ಬೇಡಿಕೆ ಏನಿದೆ ಅದನ್ನು ನೋಡಿಕೊಂಡು ನಾವು, ಯಾಕಂದರೆ ಒಬ್ಬ ಲೇಖಕ, ಒಬ್ಬ ಪ್ರಕಾಶಕ ಒಂದು ದಾರ್ಶನಿಕತೆಯನ್ನು ಇಟ್ಕೊಂಡು ಅವನು ಕೆಲಸ ಮಾಡಬೇಕಾಗ್ತದೆ. ಪುಸ್ತಕೋದ್ಯಮ, ಪುಸ್ತಕದ ಆಸಕ್ತಿನೇ ಕಡಿಮೆ ಆಗ್ತಾಯಿದೆ. ಇದರಲ್ಲಿ ಈಗ ಈ ಎಸ್ಪೆಷಲಿ ದೃಶ್ಯ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳು ಬಂದು ಕೂಡ ಕಾರಣ.
ಪ್ರಕಾಶಕರಿಗೆ ಸರ್ಕಾರದ ಆಶ್ರಯ ಯಾಕೆ ಬೇಕು?
ಬೇಕು ಸರ್. ನೋಡಿ, ಕೈಗಾರಿಕೋದ್ಯಮಕ್ಕೆ ನೀವು ಆಶ್ರಯ ಕೊಡ್ತೀರಿ. ಪುಸ್ತಕೋದ್ಯಮ ಅಂದರೆ ಪ್ರಕಾಶಕ ಒಬ್ಬನೇ ಅಲ್ಲ, ಇಲ್ಲಿ ಅದು ಒಂದು ಉದ್ಯಮವಾಗಿ ಬೆಳೀತಾ ಇದೆ. ಅದು ಬೇಕಾದಷ್ಟು ನೌಕರಿಯನ್ನು ಸೃಷ್ಟಿ ಮಾಡಿದೆ. ಸೊ ಜ್ಞಾನವನ್ನು ಹಂಚುತ್ತೆ. ಸೊ ಹೀಗಾಗಿ ಯಾವುದೇ ಒಂದು ಪುಸ್ತಕ ಇವತ್ತು ಬೇಡಿಕೆ ಇಲ್ಲದೇ ಇರ್ಬೋದು, ಅದು ಗ್ರಂಥಾಲಯದಲ್ಲಿದ್ದರೆ ಯಾವತ್ತೋ ಒಂದಿನ ಅದು ರೆಫರೆನ್ಸ್ ಬುಕ್ ಆಗುತ್ತೆ. ಸೊ ಯಾವುದೇ ಒಂದು ಪುಸ್ತಕ ಆ ಒಂದು ಆಯಾಯ ಕಾಲಘಟ್ಟದ ಸಾಮಾಜಿಕ ಬದಲಾವಣೆಗಳು, ಸಾಮಾಜಿಕ ನಡವಳಿಕೆಗಳು ಅವನ್ನು ಒಬ್ಬ ಲೇಖಕ ದಾಖಲಿಸಿರ್ತಾನೆ. ಸೊ ಹೀಗಾಗಿ ಸರ್ಕಾರ ಎಲ್ಲ ಇದು ಜ್ಞಾನಕ್ಕೆ ಸಂಬಂಧಪಟ್ಟಂತಿರುವಾಗ ಸರ್ಕಾರ ಇದಕ್ಕೆ ಪ್ರೋತ್ಸಾಹ ಕೊಡಲೇಬೇಕು. ಎಲ್ಲರಿಗೂ ಕೊಡ್ತೀರಿ ನೀವು, ಹೋಟೆಲ್ ಉದ್ಯಮಿ ಕೊಡ್ತೀರಿ, ಆಹಾರ ಉದ್ಯಮಿ ಕೊಡ್ತೀರಿ, ಎಲ್ಲ ಉದ್ಯಮಿಗೂ ಕೊಡುವಾಗ ಇದು ಕೂಡ ಒಂದು ಉದ್ಯಮವಾಗಿ ಬೆಳೀತಾ ಇದೆ ಪುಸ್ತಕೋದ್ಯಮ ಇದು. ಸೊ ಇದಕ್ಕೂ ಕೂಡ ಸರ್ಕಾರ ಕೊಡಬೇಕಲ್ವಾ?
ಸರ್ಕಾರ ಕೊಡುತ್ತೆ ಪ್ರಕಾಶಕರಿಗೆ ಉತ್ತೇಜನನ. ಅದರ ಲಾಭ ಗಳಿಸಿದ್ರಲ್ಲಿ ಲೇಖಕರಿಗೆ ಪಾಲನ್ನು ಈ ಪ್ರಕಾಶಕರು ಕೊಡ್ತಾರೆ. ಯಾಕೆಂದರೆ ಲೇಖಕರಿಗೆ ಯಾರು ದುಡ್ಡು ಕೊಡ್ತಾ ಇಲ್ಲ, ಶೋಷಣೆ ಮಾಡ್ತಾ ಇದ್ದಾರೆ ಅನ್ನೋದು ದೊಡ್ಡ ಆರೋಪ ಇದ್ದೇ ಇದೆ ಪ್ರಕಾಶಕರ ಮೇಲೆ.
ಹೌದು ಹೌದು ಹೌದು, ನಿಜ. ಇದರಲ್ಲಿ ಇದನ್ನು ನಾವು ತಳ್ಳಿ ಹಾಕೋಂಗಿಲ್ಲ. ಪ್ರಕಾಶಕರೂ ಕೂಡ ನಿಜ, ಅವರು ಹಣ ಹಾಕಿರ್ತಾರೆ, ಅವರು ಬಂಡವಾಳವನ್ನು ಹೂಡಿರ್ತಾರೆ. ಸೊ ಹಾಗಾಗಿ ಇವತ್ತು ಈ ಒಂದು ಯೋಜನೆ ಬಂದರೆ ಲೇಖಕರೇ ಪ್ರಕಾಶಕರಾಗ್ಬೋದು. ಈಗ ನಾನು ಸುಮಾರು 30 ವರ್ಷಗಳಿಂದನೂ ನಾನು ನನ್ನ ತಾಯಿ ಅಜ್ಜಿಯ ತಾಯಮ್ಮ ಪ್ರಕಾಶನದ ಹೆಸರಿನಲ್ಲಿ ನಾನೇ ಒಂದು ಪ್ರಕಾಶನವನ್ನು ತೆಗೆದು ನನ್ನ ಪುಸ್ತಕಗಳನ್ನು ನಾನೇ ಪ್ರಿಂಟ್ ಮಾಡ್ತಾಯಿದ್ದೀನಿ, ನಾನೇ ಮಾರಾಟ ಮಾಡ್ತಾಯಿದ್ದೀನಿ. ಸೊ ಹೀಗೆ ಲೇಖಕರೇ ಅಂದ ಹಾಗಾದಾಗ ಈ ರೀತಿ ಈ ಯೋಜನೆ ಇದ್ದರೆ ಲೇಖಕರೇ ಪ್ರಕಾಶಕರಾಗಲಿಕ್ಕೆ ಒಂದು ಉತ್ತೇಜನವನ್ನು ಕೊಟ್ಟಂಗಾಗುತ್ತೆ.
ಈಗ ಕೆಲವು ಪ್ರಕಾಶಕರಿಂದ ಬರಹಗಾರರ ಶೋಷಣೆ ಆಗ್ತಾ ಇದೆ ಅನ್ನೋದನ್ನು ಒಪ್ತೀರಾ?
ಒಪ್ತೀನಿ, ಒಪ್ತೀನಿ.
ಅದನ್ನು ತಪ್ಪಿಸೋದಕ್ಕೆ ನಿಮ್ಮಲ್ಲಿ ಏನು ಯೋಜನೆ ಹಾಕೊಳ್ತಾ ಇದ್ದೀರಿ?
ಇದು ಒಂಥರ ಭಾಳ ಏಕಾಏಕಿ ಇದನ್ನು ಮಾಡಲಿಕ್ಕೆ ಆಗಲ್ಲ. ನಮ್ಮ ಲೇಖಕರ ಮತ್ತು ಪ್ರಕಾಶಕರ ಒಕ್ಕೂಟ ಈಗೇನು ಪ್ರಾರಂಭವಾಗಿದೆ, ಇದರಲ್ಲಿ ಇದರ ಮುಖ್ಯ ಉದ್ದೇಶದಲ್ಲಿ ಇದನ್ನು ಒಂದು ಸೇರಿಸಿದ್ದೀವಿ. ಲೇಖಕರಿಗೆ ಸಾಮಾನ್ಯವಾಗಿ ರಾಯಲ್ಟಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಬೇಕಾದಷ್ಟು ನ್ಯೂನತೆಗಳಿದ್ದಾವೆ. ಸೊ ಏನಾದ್ರು ಡಿಫ್ರೆನ್ಸಸ್ ಬಂದರೆ ಅದನ್ನು ಎಷ್ಟು ಪರ್ಸೆಂಟೇಜ್ ಅವರು ಕೊಡಬೇಕು ಅನ್ನೋದ್ರ ಬಗ್ಗೆ ಒಂದು ನೀತಿ ನಿಯಮವನ್ನು, ದೋ ನಾಟ್ ಕಾನೂನುಬದ್ಧ ಆದ್ರೂ ಆಗದೇ ಇದ್ರೂ ಕೂಡ ಒಂದು ಅಲಿಖಿತ ಕಾನೂನಿನ ಅಡಿನಲ್ಲಿ ನಮ್ಮ ಪ್ರಕಾಶಕರು ಲೇಖಕರು ಇಬ್ಬರೂ ಸೇರಿ ಒಂದು ನೀತಿಯನ್ನು ನಾವು ರೂಪಿಸ್ಕೋಬೇಕು ಅಂತಕ್ಕಂಥದ್ದು ನಮ್ಮ ಒಕ್ಕೂಟದ ಒಂದು ಮುಖ್ಯ ಉದ್ದೇಶ ಆಗಿದೆ.
ಇದರೆಲ್ಲದರ ಪ್ರಗತಿ ಯಾವ ಹಾದಿನಲ್ಲಿ ಇದೆ? ಯಾವಾಗ ನಿಮ್ಮ ಗುರಿಯನ್ನು ಮುಟ್ಬೋದು?
ನೋಡಿ, ನಾನು ಈ ಒಂದು ವಿಷಯಕ್ಕೆ ಕೈ ಹಾಕಿ ಸುಮಾರು ಒಂದು 5-6 ತಿಂಗಳಾಗಿದೆ. 5-6 ತಿಂಗಳಲ್ಲಿ ನಾವು ಸಾಕಷ್ಟು ಜನಾಭಿಪ್ರಾಯವನ್ನು ಸೃಷ್ಟಿ ಮಾಡಿದ್ದೀವಿ. ಇದಕ್ಕೆ ಇಂಥಷ್ಟೇ ನಿಗದಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ನಿರಂತರ ಹೋರಾಟ. ಬಹುಶಃ ಇನ್ನೊಂದು 2 ವರ್ಷಗಳಲ್ಲಿ ನಾವು ಒಂದು ಸ್ಪಷ್ಟವಾದಂಥ ಒಂದು ಸರಿದಾರಿಗೆ ಈ ಪ್ರಕಾಶಕರ ಸಂಸ್ಥೆಗಳು, ಪ್ರಕಾಶಕರ ಮತ್ತು ಲೇಖಕರ ಸಂಬಂಧವನ್ನು ಸರಿ ಮಾಡ್ತಕ್ಕಂಥದ್ದು ಮತ್ತು ಸರ್ಕಾರ ಪುಸ್ತಕೋದ್ಯಮಕ್ಕೆ ಒಂದು ಶಾಶ್ವತವಾದಂತಹ ಒಂದು ಉತ್ತೇಜನಕಾರಿಯಾದಂತಹ ನೀತಿಯನ್ನು ರೂಪಿಸುವಂಥ ಒಂದು ಕಾನೂನನ್ನು ರೂಪಿಸ್ತಕ್ಕಂಥ ದಿಕ್ಕಿನಲ್ಲಿ ನಾವು ಯಶಸ್ವಿ ಆಗ್ತೀವಿ ಅಂತಕ್ಕಂಥ ಒಂದು ಪ್ರಬಲವಾದಂತಹ ನಂಬಿಕೆ ನನಗಿದೆ.
ಈ ಹೊಸದಾಗಿ ಬರುವಂತಹ ಬರಹಗಾರರಿಗೆ ಮತ್ತು ಪ್ರಕಾಶಕರಿಗೆ ನೀವೇನು ಬುದ್ಧಿವಾದ ಅಥವಾ ಕಿವಿ ಮಾತು ಹೇಳ್ಬೋದು?
ನೋಡಿ, ದಯಮಾಡಿ ನೀವು ಒಳ್ಳೊಳ್ಳೆ ಪುಸ್ತಕಗಳನ್ನು ಬರೀರಿ. ಲೇಖಕರಿಗೆ ಪುಸ್ತಕಗಳನ್ನು ಬರೆಯುವಾಗ ಒಳ್ಳೊಳ್ಳೆ ಮಾಹಿತಿಗಳನ್ನ ಕೊಡ್ತಕ್ಕಂಥ ಒಂದು ವೈಜ್ಞಾನಿಕ ಪುಸ್ತಕಗಳನ್ನು ಬರೀತಕ್ಕಂಥ, ಸಮಾಜದ ಅಂಕು ಡೊಂಕುಗಳನ್ನು ತಿದ್ದತಕ್ಕಂಥ ಮತ್ತು ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ಅವ್ಯವಸ್ಥೆಗಳನ್ನು ದಾಖಲು ಮಾಡಿ ಇದಕ್ಕೆ ಪರಿಹಾರ ಸೂಚಿಸ್ತಕ್ಕಂಥ ಕತೆ, ಕಾದಂಬರಿ, ಕವನಗಳು, ನಾಟಕಗಳು ಅದಂಥದ್ದು ಬರಿಬೇಕು. ವೈಜ್ಞಾನಿಕ ಇವತ್ತು ವಿಜ್ಞಾನ ಯುಗ. ವಿಜ್ಞಾನ ಬೇಕಾದ ಎಲ್ಲ ವಿಜ್ಞಾನದ ಬರೀ ವೈದ್ಯಕೀಯ, ಇಂಜಿನಿಯರಿಂಗ್ ವಿಜ್ಞಾನ ಒಂದೇ ಅಲ್ಲ, ಅದು ವ್ಯವಸಾಯ ಆಗ್ಬೋದು, ಅಸ್ಟ್ರಾನಮಿ ಆಗ್ಬೋದು, ಜಿಯಾಲಜಿ ಆಗ್ಬೋದು, ಜಿಯಾಗ್ರಫಿ ಆಗ್ಬೋದು, ಕೃಷಿ ಆಗ್ಬೋದು. ಈ ಇದಕ್ಕೆ ಸಂಬಂಧಪಟ್ಟಂಥ ಇರ್ತಕ್ಕಂಥ ವಿಜ್ಞಾನಿಗಳು, ಲೇಖಕರು, ಹೊಸ ಹೊಸ ಉಪನ್ಯಾಸಕರುಗಳು, ಅವರು ಪುಸ್ತಕಗಳನ್ನು ಬರೀತಕ್ಕಂಥ, ಎಸ್ಪೆಷಲಿ ಮಾತೃಭಾಷೆಯಲ್ಲಿ ಕನ್ನಡದಲ್ಲಿ ಪುಸ್ತಕಗಳನ್ನು ಬರೀತಕ್ಕಂಥ ಕೆಲಸವನ್ನು ಲೇಖಕರು ಮಾಡಬೇಕು. ಇದು ಇನ್ನು ಪ್ರಕಾಶಕರನ್ನು ಕೂಡ ದಯಮಾಡಿ ಕಳಪೆ ಪುಸ್ತಕಗಳ, ನಾನು ಕೂಡ 100 ಪ್ರಕಾಶನ ಮಾಡಿದೆ, 200 ಪ್ರಕಾಶನ ಮಾಡಿದೆ ಅನ್ಬೇಡಿ. ಕ್ವಾಲಿಟಿಯನ್ನು ತರ್ತಕ್ಕಂಥ ದಿಕ್ಕಿನಲ್ಲಿ ನೀವು ಕೆಲಸ ಮಾಡಬೇಕು. ಆಮೇಲೆ ಒಬ್ಬರಿಗೊಬ್ಬರಿಗೆ ಒಂದು ಸಹಕಾರವಾಗಿ ನಾವು ಒಕ್ಕೂಟವನ್ನು ರಚಿಸಿಕೊಂಡು ನೀವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಬರಬೇಕು. ಮತ್ತು ನಾವು ಅನೈತಿಕವಾದಂಥ ಒಂದು ನೈತಿಕ ನೆಲೆಗಟ್ಟಿನಲ್ಲಿ ನಾವು ಲೇಖಕರು ಮತ್ತು ಪ್ರಕಾಶಕರು ಕೆಲಸ ಮಾಡಬೇಕೇ ವಿನಃ ಒಂದು ಅನೈತಿಕ ಚಟುವಟಿಕೆಗಳಿಗೆ, ನಿಜ ಉದ್ಯಮ ದುಡ್ಡು ಮಾಡಲೇಬೇಕು, ಯಾರೂ ಲಾಸ್ ಮಾಡಿಕೊಂಡು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಮೌಲ್ಯದ ಇತಿಮಿತಿನಲ್ಲಿ ನಮ್ಮ ಉದ್ಯಮವನ್ನು ಬೆಳೆಸಬೇಕು ಅಂಥೇಳಿ ನಾನು ಕಳಕಳಿಯ ಮನವಿಯನ್ನು ಮಾಡ್ತೇನೆ.
Thank you sir.